ಈ ರೀತಿ ಆಗೋದ್ರಿಂದ ಏನಾಗ್ತದೆ ಅಂತಂದ್ರೆ ಎಷ್ಟೋ ಜನ ಕೂಲಿ ಕಾರ್ಮಿಕರು ಡೈಲಿ ವೇಸ್ Kalaburagi ಯಿಂದ ಜೇವರ್ಗಿ ಬರ್ತಿರ್ತಾರೆ, ಜೇವರ್ಗಿಯಿಂದ Kalaburagi ಹೋಗ್ತಿರ್ತಾರೆ. ಈ ಡೈಲಿ ವೇಸ್ ಬರುವಂಥ ಕೂಲಿ ಕಾರ್ಮಿಕರಿಗೆ ಎಷ್ಟು ಕಷ್ಟ ಆಗ್ತದಲ್ಲ.
ಇದನ್ನ ಯಾವ ಟೈಮಿಗೆ ಅವ್ರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ನೋಡಿ. ನಾಳೆ ಯಾವಾಗ Kalaburagi ಯಲ್ಲಿ ನಾಲ್ಕನೇ ತಾರೀಕು ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯವರು ಪ್ರತಿಭಟನೆ ಮಾಡೋರಿದ್ದಾರೆ, ಅವಾಗ ಇವರು ಬಸ್ ತೆರಿಗೆ ಏರಿಸ್ತಾರೆ. ಪ್ರತಿ ಸಲನು ಹತ್ತೊಂಬತ್ತು ತಿಂಗಳಲ್ಲಿ ಯಾವಾಗ ಒಂದು ಮೇಜರ್ ಇಶ್ಯೂಸ್ ಇರುತ್ತೆ ಅವಾಗ ಒಂದು ಈ ತರ ಏನಾದ್ರು ತಂದಿಟ್ಬಿಡ್ತಾರೆ. ಅವ್ರು ಮಾಡೋದೇ ನಿಜ, ಬಟ್ ಟೈಮಿಂಗ್ಸ್ ಅನ್ನು ಅಬ್ಸರ್ವ್ ಮಾಡಿ. ಇದು ಕಾಂಗ್ರೆಸ್ ಸರ್ಕಾರದ್ದು ಟೈಮಿಂಗ್ಸ್ ಇದೆಯಲ್ಲ, ಪೊಲಿಟಿಕಲ್ ಗಿಮಿಕ್ಸ್ ಇದೆಯಲ್ಲ, ಇದನ್ನ ಅಬ್ಸರ್ವ್ ಮಾಡಿ. ನೀವು ಯಾವ್ದಾದ್ರೂ ಇವ್ರ ದರ ಕಡಿಮೆ ಮಾಡಿದಾರ ತೋರಿಸಿ ನೀವು ನನಗೆ. ಇದು ಹೆಂಗಿದೆ ಅಂದ್ರೆ ಒಂದ್ ಕೈನ ಏಕ್ ಹಾತ್ ಸೆ ಲೋ, ಏಕ್ ಹಾತ್ ಸೆ ದೋ, ದಸ್ ಹಾತ್ ಸೆ ಲೋ. ಒಂದ್ ಕೈಯಿಂದ ಕೊಡೋದು, ಹತ್ತು ಕೈಯಿಂದ ತಗೊಳ್ಳೋದು.
ರಾಜ್ಯ ಸರ್ಕಾರ ಇವಾಗೇನೋ ನಾಲ್ಕು ಗ್ಯಾರಂಟಿ ಫ್ರೀಯನ್ನು ಕೊಡ್ತು, ಆದರೆ ಏನಾಗ್ತಿದೆ ಅಂತಂದ್ರೆ ಶಕ್ತಿ ಯೋಜನೆ ಅಡಿಯಲ್ಲಿ ಈ ಸಾರಿಗೆ ದರ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಮಾಡಿದಾರಲ್ಲ, ಅದರಿಂದ ಏನಾಗ್ತಿದೆ ಅಂತ ಪ್ರತಿಯೊಂದು ಕೂಡ ಹಂತದಲ್ಲಿ ಈ ಮಹಿಳೆಯರಿಗೆ ಕೇಳಬೇಕು, ಏನು ಕರೆಕ್ಟಾಗಿ ಬಸ್ ಬರ್ತದೆ ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಕೂಡ ಬಸ್ ಸ್ಟಾಪಲ್ಲಿ ಕುತ್ಕೊಂಡಿರ್ತಾರೆ. ಒಂದು ಗಂಟೆಯಿಂದ ಅರ್ಧ ಗಂಟೆಯಿಂದ ಬಸ್ಸೇ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಭಾಳ ಕಂಪ್ಲೇಂಟ್ ಇದೆ. ಅದೇ ರೀತಿ ನಾವು ಎಲ್ಲರೂ ಕೂಡ ಮಾಧ್ಯಮಗಳೆಲ್ಲ ನೋಡ್ತಿರ್ತೀವಿ, ಎಲ್ಲಿ ಬೇಕಲ್ಲಿ ಬಸ್ ಪಂಚರ್ ಆಗೋದಾಗಲಿ, ಬಸ್ ಕೆಟ್ಟೋಗಿ ನಿಂತು ಹೋಗೋದು, ಈ ಥರ ಪ್ರಾಬ್ಲಮ್ ಬಹಳ ಆಗ್ತಿದೆ. ಕಾರಣ ಏನು ಅಂತಂತಂದ್ರೆ ಕರೆಕ್ಟಾಗಿ ಸುಸಜ್ಜಿತವಾಗಿ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ. ಇವರು ಫ್ರೀ ಕೊಡು ಅಂತ ಯಾರು ಹೇಳಿದ್ರಂತ ಇವ್ರು ಫ್ರೀ ಕೊಟ್ಟಿದ್ದಾರೆ, ಆದರೆ ಇವಾಗ ಏನು ಮಾಡ್ತಿದ್ದಾರೆ ಅಂತಂದ್ರೆ ಮತ್ತೆ ಹದಿನೈದು ಪರ್ಸಿ ಪ್ರತಿಶತ ದರ ಹೆಚ್ಚಿಗೆ ಮಾಡಿದ್ದಾರೆ. ಹೀಗಾದರೆ ಹೇಗೆ ಅಂದರೆ ನಮ್ಮ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳಿಂದ ಫ್ರೀ ಕೊಟ್ಬಿಟ್ಟು ನಮ್ಮಿಂದ ಡಬಲ್ ವಸೂಲಿ ಮಾಡೋದಂತಂದರೆ ಅದು ಹೆಂಗೆ ನ್ಯಾಯ ಸಿಗ್ತದೆ? ಹಾಗಾಗಿ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು, ನಮ್ಮ ಸಮಾಜ ಮತ್ತು ನಮ್ಮ ದೇಶ ಒಳ್ಳೆ ಸುಸಜ್ಜಿತವಾಗಿರಬೇಕು ಅಂತಂದ್ರೆ ಫ್ರೀ ಅಂದಾಗಲ್ಲ, ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಬೇಕು. ಇವಾಗ ಬೇರೆಯವ್ರಿಗೆಲ್ಲರೂ ಕೂಡ ಇವಾಗ ಹದಿನೈದು ಪ್ರತಿಶತ ಬರೀ ಅಂತಂತಂದರೆ ಎಷ್ಟು ಹೆಚ್ಚಾಗುತ್ತೆ ಅಂತ ಇದೇ ರೀತಿ ಹಾಗಾಗಿ ಆಗಬಾರ್ದು. ಏನು ದರ ಹೆಚ್ಚಳಕ್ಕೆ ನಮ್ಗೆ ಎಲ್ರದ್ದು ಕೂಡ ವಿರೋಧ ಇರ್ತದೆ ಅನ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ರೀತಿ ಆಗೋದ್ರಿಂದ ಏನಾಗ್ತದೆ ಅಂತಂದ್ರೆ ಎಷ್ಟೋ ಜನ ಕೂಲಿ ಕಾರ್ಮಿಕರು ಡೈಲಿ ವೇಸ್ Kalaburagi ಯಿಂದ ಜೇವರ್ಗಿ ಬರ್ತಿರ್ತಾರೆ, ಜೇವರ್ಗಿಯಿಂದ Kalaburagi ಹೋಗ್ತಿರ್ತಾರೆ. ಈ ಡೈಲಿ ವೇಸ್ ಬರುವಂಥ ಕೂಲಿ ಕಾರ್ಮಿಕರಿಗೆ ಎಷ್ಟು ಕಷ್ಟ ಆಗ್ತದಲ್ಲ. ಪ್ರತಿಯೊಂದು ಹಂತದಲ್ಲಿ ದುಡ್ಡು ಪ್ರತಿಯೊಬ್ಬರಿಗೆ ಅಮೂಲ್ಯವಾದಲ್ಲ, ಹತ್ತೇ ಹತ್ತು ರೂಪಾಯಿ ಅಂತಂದ್ರೆ ಬಹಳ ಅಮೂಲ್ಯ ಇದೆ. ಹಾಗಾಗಿ ನೀವು ತಮಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಈ ನಮ್ಮ ಕಲ್ಯಾಣ ಕರ್ನಾಟಕ ಹಿಂದುಳಿದ ಪ್ರದೇಶ ಅಂತ ಹೇಳ್ಬಿಟ್ಟು ಹಣೆಪಟ್ಟಿ ಇದೇ ಇದೆ. ಯಾಕಂತಂದ್ರೆ ಬಹಳ ಇಲ್ಲಿ ಉದ್ಯೋಗ ಸೃಷ್ಟಿ ಇಲ್ಲ, ಏನಿಲ್ಲ. ಈ ಕಾರಣಾಂತರದಾಗಿ ಎಲ್ಲೋ ಮುಂಬೈ, ಹೈದರಾಬಾದ್, ದಿಲ್ಲಿಗಳಿಗೆ ವಲಸೆ ಕೂಡ ಹೋಗಿರ್ತಾರೆ. ಏನೋ ಒಂದು ಹೊಟ್ಟೆಪಾಡಿಗೆ ಮಾಡ್ಕೊಂತಿರ್ತಾರೆ, ಏನಾದರೂ ಡೈಲಿ ಅಪ್ ಅಂಡ್ ಡೌನ್ ಮಾಡ್ತಾರೆ ಅಂತಂದ್ರೆ ಈ ಸರ್ಕಾರ ಈ ಥರ ಬರೆ ಹಾಕಿದ್ರೆ ಯಾವ ರೀತಿ ಬದುಕಬೇಕು ಅನ್ನೋದು ಬಹಳ ಕಷ್ಟಕರ ಆಗಿದೆ. ಹಾಗಾಗಿ ಇದು ಹದಿನೈದು ಪರ್ಸೆಂಟ್ ಏನು ಹೆಚ್ಚಳ ದರ ಮಾಡಿದಾರಲ್ಲ, ಇದ್ರ ಪ್ರತಿಯೊಬ್ಬರು ಕೂಡ ವಿರೋಧ ಮಾಡಬೇಕು. ನಮ್ಮದು ಕೂಡ ವಿರೋಧ ಇದೆ ಅನ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ಕಾರ, ಮಲ್ಲಿಕಾರ್ಜುನ್ ಸಾಮ್ರಾಟ್.
ಕರ್ನಾಟಕದಲ್ಲಿ ಮತ್ತೆ ಬಸ್ಸಿನ ದರ ಏರಿಕೆ ಮಾಡಿದ್ದಾರೆ. ಇದೇನು ಹೊಸ ವಿಷಯ ಅಲ್ಲ. ಅಂಡ್ ಮೋರ್ it is ಇದೊಂದು ಡೈವರ್ಷನ್ ಟ್ಯಾಕ್ಟಿಕ್ಸ್ ಅಂತ ಹೇಳ್ತೀನಿ ನಾ. ಯಾಕೆಂದ್ರೆ ಇದನ್ನ ಯಾವ ಟೈಮಿಗೆ ಅವ್ರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ನೋಡಿ. ನಾಳೆ ಯಾವಾಗ Kalaburagi ಯಲ್ಲಿ ನಾಲ್ಕನೇ ತಾರೀಕು ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯವರು ಪ್ರತಿಭಟನೆ ಮಾಡೋರಿದ್ದಾರೆ, ಅವಾಗ ಇವರು ಬಸ್ ತೆರಿಗೆ ಏರಿಸ್ತಾರೆ. ಪ್ರತಿ ಸಲನು ಹತ್ತೊಂಬತ್ತು ತಿಂಗಳಲ್ಲಿ ಯಾವಾಗ ಒಂದು ಮೇಜರ್ ಇಶ್ಯೂಸ್ ಇರುತ್ತೆ ಅವಾಗ ಒಂದು ಈ ತರ ಏನಾದ್ರು ತಂದಿಟ್ಬಿಡ್ತಾರೆ. ಅವ್ರು ಮಾಡೋದೇ ನಿಜ, ಬಟ್ ಟೈಮಿಂಗ್ಸ್ ಅನ್ನು ಅಬ್ಸರ್ವ್ ಮಾಡಿ. ಇದು ಕಾಂಗ್ರೆಸ್ ಸರ್ಕಾರದ್ದು ಟೈಮಿಂಗ್ಸ್ ಇದೆಯಲ್ಲ, ಪೊಲಿಟಿಕಲ್ ಗಿಮಿಕ್ಸ್ ಇದೆಯಲ್ಲ, ಇದನ್ನ ಅಬ್ಸರ್ವ್ ಮಾಡಿ ನೀವು. ಮೊದಲು ಇಮ್ಮಿಡಿಯೇಟ್ ಆಗಿ ಎಲೆಕ್ಷನ್ ಗೆದ್ದು ಬಂದಾದ್ಮೇಲೆ ಎಲೆಕ್ಟ್ರಿಸಿಟಿ ಬಿಲ್ಲನ್ನ ದರನ ಏರ್ಸಿದ್ರು. ಎಷ್ಟು ಅಂದ್ರೆ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಏರ್ಸಿದ್ರು. ಅದಾದ್ಮೇಲೆ ಹಾಲ್ ಹಾಲಿನ ದರ ಏರ್ಸಿದ್ರು, ಅದಾದ್ಮೇಲೆ ಪೆಟ್ರೋಲ್ ದರ ಏರ್ಸಿದ್ರು, ಅದಾದ್ಮೇಲೆ ಬಿತ್ತನೆ ಮಾಡೋ ಬೀಜ ಬೀಜಗಳ ದರ ಏರ್ಸಿದ್ರು, ಅದಾದ್ಮೇಲೆ ಟ್ಯಾಕ್ಸ್ ಏರ್ಸಿದ್ರು, ಪ್ರಾಪರ್ಟಿ ಟ್ಯಾಕ್ಸ್ ಏರ್ಸಿದ್ರು. ಆಮೇಲೆ ಪ್ರಾಪರ್ಟಿ ತಗೊಳ್ಳೋದು ಜಾಗ ನಾವ್ ಏನ್ ತಗೊಂತೀವಿ ಅದರದ್ದು ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರು. ಯಾವ್ದಾದ್ರೂ ಇವ್ರ ದರ ಕಡಿಮೆ ಮಾಡಿದಾರ ತೋರಿಸಿ ನೀವು ನನಗೆ.
Kalaburagi ಕರ್ನಾಟಕದ ಜನತೆಗೆ ಹದಿನೈದು ಪರ್ಸೆಂಟದ ಸಾರಿಗೆ ದರವನ್ನು ಹೆಚ್ಚಳ ಮಾಡಿದೆ. ಇದರಿಂದ ಕೂಲಿ ಕಾರ್ಮಿಕರಿಗೂ ಮತ್ತು ದಿನನಿತ್ಯ ದುಡಿಯುವಂತಕ್ಕಂಥ ರೈತರಿಗೂ ಇದು ಬಹಳ ಹೊರೆಯಾಗಿದೆ. ಏಕೆಂದರೆ ಈಗಾಗಲೇ ಬಹಳ ಸಂಕಷ್ಟದಲ್ಲಿ ರೈತರು, ಕೂಲಿ ಕಾರ್ಮಿಕರು ಅರ. ಏಕೆಂದರೆ ಈ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ರೈತರು ಒಂದು ತೊಗರಿ ನೆಟೆ ರೋಗದಿಂದ ತತ್ತರಿಸಿ ಹೋಗಿದ್ದಾರೆ. ಆ ಬರೀ ಅಲ್ಲದೆ ಮತ್ತೆ ಸರ್ಕಾರ ಏನು ಮಾಡಿದೆ ಅಂದರೆ ಹದಿನೈದು ಪರ್ಸೆಂಟ್ ಇದು ಸಾರಿಗೆ ಒಂದು ದರ ಹೆಚ್ಚಿಗೆ ಮಾಡಿ ಮತ್ತೆ ಜನರ ಮೇಲೆ ಆ ಬ ಮತ್ತೆ ಒಂದು ಕಬ್ಬಿಣದ ಬರೆ ಅಂತಕ್ಕಂಥ ಹೇಳ್ತದ. ಅದಕ್ಕಾಗಿ ಸರ್ಕಾರ ಕೂಡಲೇ ನಾನು ಸರ್ಕಾರಕ್ಕೆ ಕೂಡಲೇ ಖಂಡಿಸ್ತೇನೆ. ಏಕೆಂದರೆ ಜನಕ್ಕೆ ಅನುಕೂಲ ಆಗಂತಕ್ಕಂಥ ಯೋಜನೆಗಳಲ್ಲಿ ತಮ್ಮ ಒಂದು ಒಂದು ಜನಕ್ಕೆ ತೀರಿಸ್ಬೇಕು. ಅದಕ್ಕಾಗಿ ಸರ್ಕಾರ ಏನು ಮಾಡತ್ತಂದರೆ ಜನ ಜನಕ್ಕೆ ಮತ್ತೆ ಸಮ ಸಮಸ್ಯೆಗಳಿಗೆ ತುರುಕಲತ್ತದ. ಏಕೆಂದರೆ ಈ ಸಾರಿಗೆ ಹೀಗೆ ಈಗಾಗಲೇ ಬಹಳಷ್ಟು ದರಗಳು ಹೆಚ್ಚಿಗಿದೆ. ಮತ್ತು ಅದರ ಅಲ್ಲದೆ ಸಾರಿಗೆ ಸಚಿವ ರಾಮಲಿಂಗ ರೆಡ್ಡಿಯವರು ಹದಿನೈದು ಪರ್ಸೆಂಟ್ ಒಂದು ದರ ಹೆಚ್ಚಿಗೆ ಮಾಡಿ ಮತ್ತೆ ಜನರ ಮೇಲೆ ಅದು ಹೊರೆ ಹಾಕ್ಯದ. ಕೂಡಲೇ ಸರ್ಕಾರ ಮುಖ್ಯಮಂತ್ರಿಗಳು ಅದರ ಗಮನವಹಿಸಿ ಕೂಡಲೇ ಸಾರ್ವಜನಿಕರ ತೊಂದರೆ ಆಗಲ್ಲಂಗೆ ಅಂತೆ ಆ ಒಂದು ಹದಿನೈದು ಪರ್ಸೆಂಟ್ ದರವನ್ನು ಇಳಿಸಿ ಯಥಾ ಪ್ರಕಾರ ಟಿಕೆಟಿನ ದರ ಒಂದು ಮುಂದುವರಿಸಬೇಕಂತ ನಾನು ಈ ಮೂಲಕ ಸರ್ಕಾರಕ್ಕೆ ಖಂಡಿಸುತ್ತೇನೆ.
ಇವತ್ತು ನಾವು Kalaburagi ಜಿಲ್ಲೆಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಳ್ಳೋದೇನೆಂದರೆ ಮತ್ತು ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿಯವರಿಗೆ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ತಾವು ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಕೆಲವೊಂದು ಭಾಗ್ಯಗಳನ್ನು ಕೊಟ್ಟಿದ್ರಿ. ಆ ಭಾಗ್ಯಗಳು ಇವತ್ತು ಜನೋಪಯೋಗಿ ಆಗೋದ್ರ ಜೊತೆಗೆ ಇವತ್ತು ಜನಸಾಮಾನ್ಯರಲ್ಲಿ ನೀವು ಬಸ್ ದರ ಹದಿನೈದು ಪರ್ಸೆಂಟ್ ಏರಿಕೆ ಮಾಡುವುದರಿಂದ ಆ ಹೊರೆಯನ್ನು ಮತ್ತೆ ನಮ್ಮ ತಲೆ ಮೇಲೆ ಕೊಡ್ತಾ ಇದ್ದೀರಿ ಅಂತ ನಮ್ಮ ಭಾವನೆ ಆಗ್ತಾ ಇದೆ. ಯಾಕಂದರೆ ಕೆಲವೊಂದು ಬಡವರಿಗೆ ಅದು ಉಪಯೋಗ ಆದರೆ ಇನ್ನು ಮಾಧ್ಯಮ ವರ್ಗದವರಿಗೆ ಮತ್ತು ಮೇಲ್ವರ್ಗದವರಿಗೆ ಅದು ಹೊರೆಯಾಗುತ್ತೆ ಅನ್ನುವ ಮುಖಾಂತರ ನಾನು ಈ Kalaburagi ಜಿಲ್ಲೆಯಿಂದ ತಮಗೆ ಕೇಳ್ಕೊಳ್ಳೋದೇನೆಂದರೆ, ಹದಿನೈದು ಪರ್ಸೆಂಟ್ ಏನು ಬಸ್ಸಿನ ದರ ಏರಿಕೆ ಮಾಡಿದ್ದೀರಿ, ಅದನ್ನು ವಾಪಸ್ ಪಡೆದು ಮತ್ತೆ ನಮ್ಮ ಜನಕ್ಕೆ ಒಂದು ಯಥಾ ಪ್ರಕಾರ ಅದೇ ದರ ನಿಗದಿಪಡಿಸಿ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಒಂದು ತಾವು ಅನುಕೂಲ ಮಾಡಿಕೊಡಬೇಕಂತ ಈ ಪತ್ರಿಕೆ ಈ ಮಾಧ್ಯಮದ ಮೂಲಕ ತಾನು ನಮ್ಮಲ್ಲಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಜನವರಿ ಐದನೇ ತಾರೀಕಿಂದ ರಾಜ್ಯ ಸರ್ಕಾರ ಬಸ್ಸಿಂದ ದರ ಹದಿನೈದು ಪರ್ಸೆಂಟ್ ಏರ್ತ ಏರ್ಸ್ಲಕತ್ತಾರಂತ ಕೇಳ್ಪಟ್ಟಿವಿ.
ಮಹಿಳೆಯರಿಗೆ ಉಚಿತ ಬಸ್ ಕೊಟ್ಟಿರಿ, ಅದ್ರ ದರ ನಮ್ಮ ಮೇಲೆ ಹಾಕ್ಲತ್ತಾರ. ಇದರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಮಾಡಿಕೊಟ್ಟಿರಿ? ರಾಜ್ಯ ಸರ್ಕಾರ ನಮ್ಮಂಥ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಮೇಲೆ ಗಮನ ಹರಿಸ್ಬೇಕು.
ಬಸ್ಸಿಗೆ ಹೋಗ್ಲಿಕ್ಕೆ ನಮ್ಗೆ ಕಷ್ಟ ಆಗ್ತದೆ. ನಾವೆಲ್ಲ ಕೂಲಿ ಕೆಲಸ ಮಾಡಿ ತಿಂತಿದ್ವಿ. ನಮಗೆಲ್ಲ ಕ ಎಲ್ಲ ರೇಟ್ ಹೆಚ್ಚಿಗೆ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ. ಮಹಿಳೆಯರಿಗೆ ಉಚಿತ ಕೊಟ್ಟಿರಿ, ಗಂಡ್ಸು ಮಕ್ಳಿಗೆ ಏನು ಫ್ರೀ ಇಲ್ಲ, ಏನಿಲ್ಲ, ಮತ್ತೆ ಹೆಚ್ಚಿಗೆ ಮಾಡ್ತಾ ಇದ್ದೀರಾ, ಕಷ್ಟ ಆಗ್ತಾ ಇದೆ ಜೀವನ. ಹೀಗಾಗಿ ಇದೆಲ್ಲ ಬಸ್ಸಿನ ದರ ಏರಿಸಬಾರ್ದಂತ ನಾವು ಮನವಿ ಮಾಡುತ್ತೇನೆ.
ನೋಡಿರಿ, ನೀವೇನು ಬಸ್ಸಿನ ದರ ಮಾಡಿರಲ್ಲ, ಇದು ಭಾಳ ನಮಗೆ ತಪ್ಪು ಅನಿಸ್ತದೆ. ರಾಮರೆಡ್ಡಿ ಅವ್ರು ಸಾಬ್ರೆ, ನೀವು ಕೆ ಎಸ್ ಆರ್ ಟಿ ಸಿದು ಏನು ವಹಿಸ್ತೀರಿ, ಏನು ಮುಖ್ಯಮಂತ್ರಿಯವರಿಗಾಗಲಿ ನಿಮಗಾಗಲಿ ಕೆ ಎಸ್ ಆರ್ ಟಿ ಸಿದವರಿಗಾಗಲಿ ಯಾವುದೇ ಥರದ್ದು ಬಸ್ಸಿನ ದರ ಏರಿಸಬ್ಯಾಡ್ರಿ. ಏನು ರೈತ್ರಿಗೆ ಹೆಚ್ಚಿಗೆ ನೀವು ಅನುಕೂಲ ಮಾಡಿಕೊಡ್ಬೇಕಾಯ್ತಂದ್ರೆ ಎಲ್ಲ ಗ್ಯಾರಂಟಿಗಳು ಬರೋಬ್ಬರಿ ಕೊಟ್ಟಿರಿ, ಇದ್ರ ಮಾತ್ರ ವಾಪಸ್ ತೊಗೋರಿ. ಇಷ್ಟೇ ರಿಕ್ವೆಸ್ಟ್ ಕೊಟ್ಟು ಹೇಳ್ತೇವೆ.
ಇವತ್ತು ಸರ್ಕಾರ ಏನು ಮಾಡ್ಯದಪ್ಪ ಅಂತಂದ್ರೆ, ದಿನನಿತ್ಯ ಓಡ್ತಕ್ಕಂಥ ಓಡಾಡ್ತಕ್ಕಂಥ ನಾವು ಬಡ ಜನಗಳು ಇವತ್ತೇನಪ್ಪ ಅಂತಂದ್ರೆ ಸರ್ಕಾರ ಹದಿನೈದು ಪರ್ಸೆಂಟ್ ಬಸ್ ದರ ಏರಿಕೆ ಮಾಡಿದ್ರಿಂದ ದಿನನಿತ್ಯ ಇಂದ ನಗರಗಳಿಗೆ ಮತ್ತು ಹಳ್ಳಿಗಳಿಂದ ಬಂದು ಇಲ್ಲಿ ದುಡ್ತಕ್ಕಂಥ ನಮ್ಗಳಿಗೆ ಏನಪ್ಪ ಅಂತಂದ್ರೆ ಬಹಳ ಒಂದು ಹೊರೆ ಆಗ್ತದ ಅಂತಕ್ಕಂಥದ್ದನ್ನು ಕೂಡ ಹೆಚ್ಚಿನ ಒಂದು ಅನಾನುಕೂಲತೆ ಆಗ್ತದೆ ಈ ಹದಿನೈದು ಪರ್ಸೆಂಟ್ ಏರಿಸಿದ್ರಿಂದ. ಇವತ್ತು ನಾವು ಹಳ್ಳಿಗಳಿಂದ ಬಂದು ಸಿಟಿಗಳಲ್ಲಿ ಕೆಲಸ ಮಾಡೋದಾಗಿರ್ಬೋದು, ಮತ್ತು ಸಿಟಿಯಿಂದ ಕೂಡ ನಾವು ಗುಲ್ಬರ್ಗದಂತಲ್ಲಿ ಹೋಗ್ಬೇಕಾಗಿತ್ತಂದ್ರೂ ಕೂಡ ನಾವು ದಿನನಿತ್ಯ ಓಡಾಡ್ತಕ್ಕಂಥ ಸಾರ್ವಜನಿಕರಿಗೆ ಇದು ಸರ್ಕಾರದಿಂದ ಏನು ಏಕಾಏಕಿ ನಿರ್ಧಾರ ಏನು ತೆಗೆದುಕೊಂಡಿದ್ದೀರಲ್ಲ, ಅದು ಹಿಂಪಡಿಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀವಿ. ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರ ಫ್ರೀ ವ್ಯವಸ್ಥೆ ಮಾಡಿದ್ದು ಕೂಡ ಅದು ಹೆಣ್ಣು ಮಕ್ಕಳಿಗಾಗಿ ಫ್ರೀ ವ್ಯವಸ್ಥೆ ಮಾಡಿದಿರಲ್ಲ, ಅದು ಒಂದ್ ಕಡೆ ಅನುಕೂಲತೆಯನ್ನು ತೋರಿಸ್ತದೆ. ಇವತ್ತು ನೀವು ಏಕಾಏಕಿ ನಿರ್ಧಾರ ತೆಗೆದುಕೊಂಡು ನಾಳೆಯಿಂದನೇ ಏನಪ್ಪಾ ಅಂತಂದ್ರೆ ಐದನೇ ತಾರೀಕಿಂದನೇ ಹದಿನೈದು ಪರ್ಸೆಂಟ್ ಬಸ್ಸಿನ ದರ ಏರ್ಸಿದ್ದೇನಪ್ಪ ಅಂತಂದ್ರ ನಾವು ದುಡಿತಕ್ಕಂಥ ಜನಗಳ ಮೇಲೆ, ದುಡಿಯುವ ವರ್ಗದ ಮೇಲೆ ಅದು ಅತಿಯಾಗಿ ಭಾರವನ್ನ ಆಗ್ತದ ಅಂತಕ್ಕಂಥದ್ದನ್ನು ಕೂಡ ನಾವು ಹೇಳಕ್ ಬಯಸ್ತೀವಿ. ಯಾಕಪ್ಪ ಅಂತ ಸರ್ಕಾರ ಇಂಥ ಏಕಾಏಕಿ ನಿರ್ಧಾರಗಳನ್ನು ತೆಗೆದುಕೋಬಾರ್ದು. ತಕ್ಷಣ ಏನಪ್ಪಾ ಅಂತಂದ್ರ ಅಂತ ನಿರ್ಧಾರ ಸರ್ಕಾರ ಕೂಡಲೇ ಅನ್ನೋದನ್ನ ಹಿಂಪಡಿಬೇಕು. ಯಾಕಪ್ಪ ಅಂತಂದ್ರ ಬಡವರಿಗೆ ಇವತ್ತು ನಾವು ಏನೋ ಕೆಲಸ ಮಾಡಬೇಕು ಹೋಗ್ಬೇಕಾಗಿರ್ತದ. ಇವತ್ತು ನಾವು ಐವತ್ತು ರೂಪಾಯಿ ಕೊಟ್ಟು ಗುಲ್ಬರ್ಗದಂತಲ್ಲಿ ಹೋಗಿ ಕೆಲಸ ಮಾಡ್ಬೇಕಾಗಿರ್ತದ. ಇವತ್ತು ನೀವು ಅದೇನೇ ಮಾಡಿದ್ರಪ್ಪ ಅಂತಂದ್ರ ನಮ್ಮ ಕೂಲಿನೇ ಕೊಡೋದೇ ಅಲ್ಲಿ ಎರಡ್ನೂರಿಂದ ಎರಡ್ನೂರು ರೂಪಾಯಿ ಇರುತ್ತೆ. ನಿಮ್ಗೆ ಅರವತ್ತು ರೂಪಾಯಿ ಕೊಟ್ರೆ ನಮ್ಮ ಮನಿ ನಡ್ಸೋದು ಹೆಂಗೆ, ಸಂಸಾರ ನಡ್ಸೋದು ಹೆಂಗೆ, ಮಕ್ಕಳ ಶಿಕ್ಷಣಗಳ ಹೆಂಗೆ, ಅದಕ್ಕೆಲ್ಲ ಏನಪ್ಪಾ ಅಂತಂದ್ರ ಹೊರೆ ಆಗ್ಲಕತ್ತದ. ಸರ್ಕಾರ ಕೂಡಲೇ ಏನು ಹದಿನೈದು ರೂಪಾಯಿ ಹದಿನೈದು ಪರ್ಸೆಂಟ್ ಏನು ಬಸ್ ಪ್ರಯಾಣ ದರವನ್ನ ಹೆಚ್ಚಿಗೆ ಮಾಡಿದ್ದೀರಿ, ಅದು ಪುರುಷರಿಗೆ ಬಹಳ ಹೊರೆ ಆಗ್ತಕ್ಕಂಥ ಕೆಲಸ. ಹಾಗಾಗಿ ಸರ್ಕಾರ ಏನ್ ಮಾಡ್ಬೇಕಪ್ಪ ಅಂತಂದ್ರ ತಕ್ಷಣ ಆ ನಿರ್ಧಾರವನ್ನ ಹಿಂಪಡಿಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಏನಪ್ಪಾ ಅಂತಂದ್ರೆ ರಾಜ್ಯ ಸರ್ಕಾರ ಒಂದ್ ಕಡೆ ಒಂದ್ ಕಡೆ ಫ್ರೀ ಕೊಡ್ತೀನಿ ಅಂತ ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾರೆ, ಒಂದ್ ಕಡೆ ಪುರುಷರಿಗೆ ಪ್ರತಿಶತ ಹದಿನೈದು ಪ್ರತಿಶತ ಟಿಕೆಟ್ ದರವನ್ನು ಹೆಚ್ಚು ಮಾಡಿದೆ. ಇದು ಅವೈಜ್ಞಾನಿಕವಾಗಿದೆ. ಆ ಕಾರಣಕ್ಕಾಗಿ ದಿನನಿತ್ಯ ದಿನನಿತ್ಯ ಓಡಾಡುವಂಥ ಕೂಲಿ ಕಾರ್ಮಿಕರಾಗಿರ್ಬೋದು, ಯುವಕರಿಗೆ ಎಲ್ರಿಗೂ ಭಾಳ ತೊಂದರೆ ಆಗ್ತದೆ. ದಯಮಾಡಿ ಕೇಂದ್ರ ಸ ರಾಜ್ಯ ಸರ್ಕಾರ ಇನ್ನೊಂದು ಸಾರಿ ಅವಲೋಕನೆ ಮಾಡಿಕೊಂಡು ಏನಾದರೂ ಸಾಧ್ಯವಾದರೆ ಇದನ್ನು ಹಿಂಪಡೆಯುವಂಥ ಕೆಲಸ ಮಾಡಬೇಕಾಗಿ ನಾವು ಪ್ರಯಾ ಪ್ರಯಾಣಿಕರಾಗಿ ತಮ್ಮಲ್ಲಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಾನು ಗುಲ್ಬರ್ಗ ನಾಗರಿಕನಾಗಿ ಎಲ್ಲ ಜನತೆಯ ಪರವಾಗಿ ಮಾತಾಡ್ತಿರ್ತೇನೆ. ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರಗಳಾಗಲಿ ನಮ್ಮ ಮೇಲೆ ವಿವಿಧ ರೀತಿಯ ತೆರಿಗೆಗಳು ಹಾಕೋದ್ರಿಂದ ಭಾರ ಆಗ್ತದೆ ಜನರಿಗೆ. ಈಗಾಗಲೇ ಪುನಃ ಈಗ ಬಸ್ಸಿನ ದರ ರಾಜ್ಯ ಸರ್ಕಾರದಲ್ಲಿ ಏರಿಕೆ ಆಗ್ತಾ ಅಂಥೇಳಿ ತಿಳಿದು ಬಂದಿದ್ದು, ಅದಕ್ಕೆ ನಾವು ಮಾನ್ಯ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಆದ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಈ ಒಂದು ಸಾರಿಗೆ ದರ ಶೇಕಡ ಹದಿನೈದರಷ್ಟು ಹೆಚ್ಚಿಗೆ ಮಾಡೋದನ್ನು ತಡೆ ಹಿಡಿಬೇಕು ಮತ್ತು ವಿವಿಧ ರೀತಿಯ ಭಾರ ಏನು ಆಗ್ತಾಯಿದೆ, ಟ್ಯಾಕ್ಸ್ ಹಾಕೋದಾಗಲಿ ಈ ಥರ ಇದನ್ನು ಅದನ್ನೆಲ್ಲ ಕಡಿಮೆ ಮಾಡಬೇಕು, ಜನರಿಗೆ ತೊಂದರೆ ಆಗದಂತೆ ನೋಡ್ಕೋಬೇಕು. ಮತ್ತು ಈಗ ತಾವು ಕೊಟ್ಟಂಥ ಕೆಲವು ಗ್ಯಾರಂಟಿಗಳು ಭಾಳ ಸಂತೋಷದಿಂದ ನಾವು ಸ್ವೀಕಾರ ಮಾಡಿದ್ದೇವೆ, ಅದ್ರ ಬಗ್ಗೆ ಹೆಮ್ಮೆ ಇದೆ.